ವಿನಾಯಕ ನೀನೆ ವಿನಾಯಕ ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಕಲ್ಪಿಸೋ ಯಮದೇ ವಿನಾಯಕ, ವಿದ್ಯಾ ಕಲ್ಪಿಸೋ ಯಮದೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ನಾವು ತಾಲೂಕು ಮಟ್ಟದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ತುಂಬಾ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥದ್ದು ಒಂದು ರೂಢಿ ಸಂಪ್ರದಾಯವಾಗಿ ಇದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಈ ತಾಲೂಕು ಕಚೇರಿಯಲ್ಲಿ ಅರಸುರವರ ಜಯಂತಿಯನ್ನ ಈ ಮೊದಲು ಸುಮಾರು ಸಲ ಮಾಡಿದ್ದೀವಿ. ತುಂಬಾ ವೈಭವ ಮಾಡಿದಂತ ದಿನಗಳು ಇದಾವೆ. ಇಂಥ ಒಂದು ಕಾಲಘಟ್ಟದಲ್ಲಿ ಈ ದಿನ ಕೂಡ ಒಂದಷ್ಟು ಮೆರವಣಿಗೆ ಕಾರ್ಯಕ್ರಮ, ಬರ್ತಕ್ಕಂಥವ್ರು ಒಂದೇ ವಾದ್ಯಗೋಷ್ಠಿ ಮತ್ತು ಎಲ್ಲ ಇಲಾಖೆಯವರು, ಅಧಿಕಾರಿಗಳು ಮತ್ತು ಒಂದಷ್ಟು ಅಭಿಮಾನಿಗಳ ವರ್ಗ ಎಲ್ಲರೂ ಸೇರಿ ಇವತ್ತು ಮೆರವಣಿಗೆ ಹೋಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಗೌರವಾನ್ವಿತ ನಮ್ಮ MULBAGAL ತಾಲೂಕು ಕಚೇರಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಮೇಡಮ್ ಅವರು ಮತ್ತು ನಮ್ಮ ವೆಂಕಟೇಶ್ ಗೌಡರು, ಬಿ ಸಿ ಎಂ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ಇಒ ಕಚೇರಿ ಮತ್ತು ನಮ್ಮ ನಗರಸಭಾ ಅಧ್ಯಕ್ಷರ ಮತ್ತು ಅಮಾನುಲ್ಲಾ ಅವರು, ಅವರ ಪತ್ನಿ ತಾಯಿ ಅಧ್ಯಕ್ಷರು ನಗರಸಭೆಯಲ್ಲಿ. ಅಮಾನುಲ್ಲಾ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ನಗರದ ಜವಾಬ್ದಾರಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ವೆಂಕಟೇಶ್ ಅವರು ಕೂಡ ರಾಜ್ಯ ಮಟ್ಟದ ಜವಾಬ್ದಾರಿ ಇದೆ. ಇನ್ನ ಬಿ ಸಿ ಎಂ ನ ಬ್ಲಾಕ್ ಕಾಂಗ್ರೆಸ್ ನ ಪ್ರೆಸಿಡೆಂಟ್ ಅಧ್ಯಕ್ಷ ಮೋಹನ್ ಮತ್ತು ಅವರ ಸಂಗಡಿಗರು, ನಮ್ಮ ಜಯರಾಮ್ ಅವರು, ಲೆಕ್ಚರರ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಒಳ್ಳೆ ಹೆಸರು ಕೀರ್ತಿ ಮಾಡಿರ್ತಕ್ಕಂಥವ್ರು, ಅನೇಕ ಹಿರಿಯರು, ನಮ್ಮ ಗೌಡರೆಲ್ಲರೂ ಕೂಡ ಸ- ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ. ವಿಷಯಗಳು ಬೇಗ ಬೇಗ ಮುಗಿಸ್ಬೇಕಂತ ಹೇಳಿ ಎಲ್ಲರನ್ನೂ ಕೂಡ ಗೌರವಿಸ್ತಾ, ದಿವಂಗತ ದೇವರಾಜ ಅರಸುರವರ ಒಂದು ಕಾಲ ಸುವರ್ಣ ಯುಗ. ಏನು ಇವತ್ತು ಈ ರಾಜ್ಯದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಿ ಆಡಳಿತವನ್ನು ಕೊಟ್ಟಂತ ವ್ಯಕ್ತಿ. ಏನು ನಾವು ಏನಿವತ್ತು ಯೋಚನೆ ಮಾಡ್ತಾ ಇದ್ದೀವಿ, ಏನು ಭೂ ಸುಧಾರಣೆ ಕಾಯ್ದೆಯನ್ನ ಮೊದಲು ಕರ್ನಾಟಕದಲ್ಲಿ ಅನುಷ್ಠಾನ ತಂದು, ಅದನ್ನ ಇಂದಿರಾ ಗಾಂಧಿ ಅವರು ಅದನ್ನ ಇಡೀ ದೇಶವ್ಯಾಪ್ತಿ ಅದನ್ನ ಅನುಷ್ಠಾನ ತರಲಿಕ್ಕೆ ಮೊದಲು ಮುಳುಗ ಏನು ಕರ್ನಾಟಕದಲ್ಲಿ ಅನುಷ್ಠಾನ ತಂದಂತವರು ದೇವರಾಜ ಅರಸು. ಮತ್ತೆ ಇನ್ನ ಜೀತ ಜೀತ ಪದ್ಧತಿ ನಿರ್ಮಾಣ ನಿರ್ಮೂಲನೆಗಾಗಿ ಮತ್ತೆ ಎಸ್ ಸಿ ಎಸ್ ಟಿಗಳಿಗೆ ಅನೇಕ ಕಾಯ್ದೆಗಳು ಏನು ಮಲ ಬರುವಂತ ಒಂದು ದೊಡ್ಡ ಹೀನಾಯ ಕೃತ್ಯ ಒಂದು ಕೃತ್ಯಗಳನ್ನ ಕಣ್ಣಾರೆ ನೋಡಿ ಅದಕ್ಕೆಲ್ಲ ಸುಧಾರಣೆ ತಂದಂತವ್ರು. ಮತ್ತು ಇವತ್ತು ರಾಜ್ಯದಲ್ಲಿ ಏನೇನು ಹೊಸ ಹೊಸದಾಗಿ ಏನೋ ಅಭಿವೃದ್ಧಿ ದಿಕ್ಕಲ್ಲಿ ನಾವು ಯೋಜನೆಗಳನ್ನು ರೂಪಿಸಿದ್ವಿ. ಈ ಯೋಜನೆಗಳೆಲ್ಲ ಕೂಡ ಪ್ರಾರಂಭ ಮಾಡೋದಕ್ಕೆ ಮೂಲಕರ್ತರು ಅರಸರು. ಅವರು ನಿಜವಾಗ್ಲೂ ಕೂಡ ಮೊದಲು ಅರಸ ಜನತಾ ಮನೆಗಳನ್ನ ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಉಳುವನೇ ಭೂಮಿಯ ಒಡೆಯ ಅನ್ನೋದನ್ನ ಅವಾಗ ಸುಮಾರು ಸಾವಿರ ಹತ್ತು ಸಾವಿರ ಎಕರೆ, ಐದು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಭೂಮಿಗಳಿಗೆ ಒಬ್ಬರೇ ವಾರಸುದಾರರಾಗಿದ್ರು. ಅಂತ ಭೂಮಿಗಳನ್ನು ಉಳುಮೆ ಮಾಡೋ ಕಾಲದಲ್ಲಿ ಆ ಯಾರ್ಯಾರು ಉಳುಮೆ ಮಾಡ್ತಾ ಇದ್ದಾರೋ ಅವರೇ ಆ ಜಮೀನು ವಾರಸುದಾರರು, ಅದೊಂದು ಪಟ್ಟಿ ತಯಾರಾಗ್ಲಿ ಅಂತ ಒಂದು ಆದರ್ಶವಾಗಿ ಇಡೀ ರಾಜ್ಯದಲ್ಲೇ ಒಂದು ಹೊಸ ಒಂದು ಇದನ್ನ ಬದಲಾವಣೆ ತಂದಂತವ್ರು. ಮತ್ತು ಇನ್ನೊಂದು ವರ್ಗಗಳಲ್ಲಿ ಅವ್ರ ಕುಲಕಸುಬುಗಳಿಗೆ ಅನುಸಾರವಾಗಿ ಏನೋ ಅವರಿಗೆ ಒಳ್ಳೆ ಏನು ಸಾಲ ಮತ್ತು ಸಬ್ಸಿಡಿ ಹಣ ಸಿಗುವಂಥದ್ದು, ಅವರವ್ರ ವೃತ್ತಿಗಳನ್ನ ಗೌರವಯುತವಾಗಿ ಮಾಡಿಕೊಂಡು ಬದುಕಲಿಕ್ಕೆ ಒಳ್ಳೆ ಜೀವನ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಂತವ್ರು. ಕರೆಂಟ್ ಇಲ್ಲದೆ ಇರತಕ್ಕಂಥ ಗ್ರಾಮಗಳು ಸಾವಿರಾರು ಇತ್ತು. ಅಂತ ಗ್ರಾಮಗಳಿಗೆ ಕರೆಂಟ್ ಫಸ್ಟ್ ಕೊಟ್ಟಂತವ್ರು. ಯಾವುದೋ ಒಂದು ಭಾಗದಲ್ಲಿ ಕತ್ತಲಲ್ಲಿ ಐದುವರೆಗೆಲ್ಲ ಊಟ ಮಾಡಿಬಿಡ್ಬೇಕು ನಾವು ಅಂದಾಗ ಏನ್ ಕಾರಣ, ಯಾಕೆ ಐದುವರೆಗೆಲ್ಲ ಊಟ ಮಾಡಿದ್ರೆ ಬೆಳಕಲ್ಲಿ ಊಟ ಮಾಡಬೇಕು, ಇಲ್ಲಾಂದ್ರೆ ಆಮೇಲೆ ಕತ್ತಲು ನಮ್ಮ ಮನೆಗಳಲ್ಲಿ ದೀಪಗಳಿಲ್ಲ ಅಂತ ಕಾಲದಲ್ಲಿ ಯಾಕೆ ಈ ರೀತಿ ಆಗ್ತದೆ ಅಂತ ಅವಾಗ ರಿಪೋರ್ಟ್ ತರಿಸ್ಕೊಂಡು ಯಾವ ಯಾವ ಭಾಗದಲ್ಲಿ ಕರೆಂಟ್ ಇಲ್ವೋ ಆ ಭಾಗಕ್ಕೆಲ್ಲ ಕೂಡ ವಿದ್ಯುತ್ ಸರಬರಾಜು ಆಗ್ಬೇಕು. ಪ್ರತಿಯೊಬ್ಬರಿಗೂ ಏನೋ ಇವತ್ತು ಏನೋ ಭಾಗ್ಯ ಜ್ಯೋತಿ ದೀಪಗಳು ಪ್ರತಿಯೊಂದು ಮನೆಗೂ ಒಂದು ದೀಪ ಇರಬೇಕು ಅಂತ ಒಳ್ಳೆ ಆಲೋಚನೆ, ಒಳ್ಳೆ ಸಂಕಲ್ಪ, ಒಳ್ಳೆ ನಿರ್ಧಾರವನ್ನ ರಾಜ್ಯದಲ್ಲಿ ಮೊಟ್ಟ ಮೊದಲಾಗಿ ಅನುಷ್ಠಾನ ಆಗ್ತದೆ. ಗರೀಬಿ ಹಟಾವು ಇಂದಿರಾ ಗಾಂಧಿ ಅವರು ಅದನ್ನ ಟ್ವೆಂಟಿ ಪಾಯಿಂಟ್ಸ್ ನಲ್ಲಿ ಯೋಜನೆಯನ್ನು ರೂಪಿಸಿದಾಗ ಆವತ್ತು ಕೂಡ ಅರಸವರ ಮಾರ್ಗದರ್ಶನದಲ್ಲಿ ಅವರು ಏನೋ ಆಚೆ ಏನೋ ಆವಾಗ ಕರ್ನಾಟಕದಲ್ಲಿ ಹೊಸ ಸುಧಾರಣೆಗಳು ತಂದಿದ್ರು, ಇವನ್ನೆಲ್ಲ ದೇಶವ್ಯಾಪಿ ತರಬೇಕು ಅನ್ನೋದನ್ನ ಅವರಿಗೆ ಮಾರ್ಗದರ್ಶಕರಾಗಿದ್ರು, ಇಂದಿರಾ ಗಾಂಧಿಗೆ ಮಾರ್ಗದರ್ಶಕರಾಗಿದ್ರು ಅಂತ ಕೆಲವೊಂದು ಪುಟಗಳಲ್ಲಿ ನಾವು ಓದಿದ್ದೀವಿ. ಅಂತ ಒಂದು ಪ್ರತಿಯೊಂದು ಇಸ್ವಿ ಇಸ್ವಿ ವಯಸ್ಸು ಕೂಡ ಅವರು ಅಭಿವೃದ್ಧಿಗೆ ಒಳ್ಳೆ ದಿಕ್ಕಲ್ಲಿ ಸಾಗಿದ್ರು. ಕರ್ನಾಟಕದ ಏಕೀಕರಣಕ್ಕೋಸ್ಕರ ಏನಾವತ್ತು ಕನ್ನಡದ ಒಂದು ನಿರ್ಮಾಣ ಇದೆ ರಾಜ್ಯದಲ್ಲಿ ಆಗ್ಬೇಕು. ಏನೋ ಒಂದು ಕಡೆ ಮದ್ರಾಸು, ಒಂದು ಕಡೆ ತಮಿಳ್ನಾಡು, ತಮಿಳ್ನಾಡು ಮತ್ತೆ ಇನ್ನೊಂದು ಕಡೆ ಬಾಂಬೆ, ಇವಾಗೆಲ್ಲ ಹಂಚುವಾಗಿತ್ತು ಕರ್ನಾಟಕ. ನಾನಾ ಭಾಷೆ ಒಂದುಗೂಡೋದಕ್ಕೆ, ಕರ್ನಾಟಕದ ಏಕೀಕರಣಕ್ಕೆ ಮೊಟ್ಟ ಮೊದಲು ಕರ್ನಾಟಕ ಅಂತ ನಾಮಕರಣ ಮಾಡ್ಲಿಕ್ಕೆ ತುಂಬಾ ಶ್ರದ್ಧೆಯನ್ನು ವಹಿಸಿ, ಆಸಕ್ತಿಯನ್ನು ವಹಿಸಿ ಕೆಲಸ ಮಾಡಿ ಆ ಹೆಸರು ನಾಮಕರಣ ಮೈಸೂರು ರಾಜ್ಯ ಅಂತಿದ್ದು ಮೊದಲಿದ್ದು. ಇದನ್ನ ಹೊಸದಾಗಿ ಕರ್ನಾಟಕದ ಒಂದು ಏಕೀಕರಣ ಮಾಡಿ ಕರ್ನಾಟಕ ಎಂಬ ರಾಜ್ಯವನ್ನ ಏನಮ್ಮ ನಿರ್ಮಾಣ ಮಾಡಲಿಕ್ಕೆ ತುಂಬಾ ಸತತವಾಗಿ ಕೃಷಿ ಮಾಡದಂತ ವ್ಯಕ್ತಿ. ಅನೇಕ ಏನು ಹಿಂದುಳಿದವರಿಗೆ ಒಳ್ಳೆ ಶಕ್ತಿ ಕೊಟ್ಟಂತವ್ರು. ಮೊದಲು ಕುಲಕಸುಗಳು ಮಾಡ್ಕೊಂಡೆಲ್ಲ ಜೀವನ ಮಾಡ್ಕೊಂಡು ಬಿಡ್ತಾ ಇದ್ರು, ಗುಲಾಮರಾಗಿ ಬರ್ತಾ ಇದ್ದಂತ ಕಾಲ, ಜೀತದಾಳುಗಳಾಗಿ ಕೆಲಸ ಮಾಡ್ತಾ ಇದ್ದಂತ ಕಾಲ, ಎಸ್ ಸಿ ಎಸ್ ಟಿಗಳಿಗಂತೂ ತುಂಬಾ ಹೀನಾಯವಾದ ಸ್ಥಿತಿ ಇತ್ತು. ಅದನ್ನೆಲ್ಲ ಕೂಡ ಸುಧಾರಣೆ ಮಾಡಿದಂತ ವ್ಯಕ್ತಿ ಅರಸು. ಅವ್ರನ್ನ ನಾವೆಲ್ಲರೂ ಕೂಡ ಎಲ್ಲಾ ಕಾಲಕ್ಕೂ ನೆನೀಬೇಕು. ಏನೋ ನಮ್ಮ ಕರ್ನಾಟಕದ ಒಬ್ಬ ನಮ್ಮ ಅಂಬೇಡ್ಕರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಅಷ್ಟೊಂದು ಜ್ಞಾನವನ್ನ, ಶಕ್ತಿಯನ್ನ ತುಂಬಿಸಿಕೊಂಡು ಒಂದು ಆದರ್ಶವಾಗಿ ಈ ರಾಜ್ಯದ ಅಭಿವೃದ್ಧಿಗೆ ಕೆಲಸ ಮಾಡಿದಂತವ್ರನ್ನ ಇವತ್ತು ನಾವು ಅವರ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಅಲ್ಪಸಂಖ್ಯಾತರ ಮಕ್ಕಳಿಗೆ, ಕಡು ಬಡವರಿಗೆ ಹಾಸ್ಟೆಲ್ ಅನ್ನ ಸ್ಥಾಪಿಸಿ ಅವರಿಗೆ ಮೂರು ಹೊತ್ತು ಊಟ ಆಗ್ತಕ್ಕಂತ ವ್ಯವಸ್ಥೆ ಮೊಟ್ಟ ಮೊದಲು ಈ ಕರ್ನಾಟಕದಲ್ಲಿ ತಂದಿದ್ದು ನಮ್ಮ ದೇವರಾಜ ಅರಸು ಅಂದ್ರೆ ತಪ್ಪಾಗಲಾರ ಸರ್. ಯಾಕಂದ್ರೆ ಐದು ವರ್ಷ ಸರ್, ಐದು ವರ್ಷ ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತರ ಹಾಸ್ಟೆಲ್ ಅಲ್ಲಿ ಊಟ ಮಾಡಿ ಅಲ್ಲಿ ಫಸ್ಟ್ ಕ್ಲಾಸ್ ಒಂದು ಕ್ಲಾಸ್ ಏನಾದ್ರೂ ಫೈಲ್ ಆದ್ರೆ ಮತ್ತೆ ಅಲ್ಲಿ ಸೀಟ್ ಕೊಡಲ್ಲ. ಹಾಗೆ ವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಎಲ್ಲ ಹಳ್ಳಿ ಮಕ್ಕಳಿಗೆ, ದೂರದಿಂದ ಬರ್ತಕ್ಕಂತ ಬಡ ಮಕ್ಕಳಿಗೆ, ಹಿಂದುಳಿದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ ಆಶ್ರಯ ಕೊಟ್ಟು ಇವತ್ತು ರಾಷ್ಟ್ರದಲ್ಲಿ ಒಬ್ಬ ಗೌರವಯುತವಾಗಿ ಮೆರೀತಾ ಇದ್ದಾರೆ ಅಂದ್ರೆ ತಪ್ಪಾಗಲಾರದು. ಅದಕ್ಕೆ ಹಾಸ್ಟೆಲಿನ ಎಲ್ಲ ವರ್ಗದವರು ಇಲ್ಲಿ ನಾವು ಆಗಮಿಸಿದ್ದೇವೆ. ಯಾಕಂತಂದ್ರೆ ಒಂದು ವರ್ಗಕ್ಕೆ ನಮ್ಮ ಅಂಬೇಡ್ಕರ್ ಸಾಹೇಬರಾಗಿರ್ಬೋದು, ನಮ್ಮ ಎಲ್ಲ ರಾಷ್ಟ್ರೀಯ ನಾಯಕರಲ್ಲಿ ಇವರು ಕೂಡ ಅತಿ ಮುಖ್ಯವಾದ ನಾಯಕರು ಅಂತ ಈ ತಾಲೂಕಿನಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಪಲ್ಲಕ್ಕಿಗಳನ್ನ ನಿರ್ಮಾಣ ಮಾಡಿಕೊಂಡು ಈ ಕಾಲಘಟ್ಟದಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರು ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ಕ್ರಮಬದ್ಧವಾಗಿ ನಿರ್ವಹಿಸ್ತಾ ಇದ್ದಾರೆ. ಇದನ್ನು ನೋಡಿ ಆಕಸ್ಮಿಕವಾಗಿ ಬಂದೆ, ಇಲ್ಲಿ ಎಲ್ಲ ರಾಷ್ಟ್ರೀಯ ಹಬ್ಬ ಮಾಡ್ತಾರೆ, ಸಂತೋಷ ಅಂತ ಭಾಗವಹಿಸಿ ನಾವು ಇವತ್ತು ಮಾತಾಡಿದ್ದಕ್ಕೆ ಸಾರ್ಥಕ ಏನಂದ್ರೆ, ಆಯ್ಮನು ಇದ್ದಾರೆ, ಮುನಿತಮ್ಮನು ಕೂಡ ಕೋಲಾರಲ್ಲಿ. ಆ ಆ ಇಷ್ಟೊಂದು ಜ್ಞಾನ ಬೆಳಿಬೇಕಂದ್ರೆ ಹಾಸ್ಟೆಲೇ ಮುಖ್ಯವಾದ ಕಾರಣ. ಸಾವಿರಾರು ಬಡ ಮಕ್ಕಳು ಹಾಸ್ಟೆಲ್ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾರ್ಥಕ, ಅದಕ್ಕೆ ಆಶೀರ್ವಾದ ನಮ್ಮ ದೇವರಾಜ ಅರಸು ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ವಿಶೇಷ ಏನಂದ್ರೆ, ನಾವು ಏನ್ ಹೇಳ್ಬೇಕು ಅಂತಿದ್ರು ನಮ್ಮ ಸ್ನೇಹಿತರಾದಂಥ ವಕೀಲರಾದಂಥ ಸೀತಪ್ಪನವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಅದೇ ನಮ್ಮ ದಂಡಾಧಿಕಾರಿಗಳು ವೆಂಕಟೇಶ್ವರು ಪೂರ್ವಜವಾಗಿ ಏನೇನು ನಡೀತಾ ಇದೆ ಇದನ್ನು ಮುಂದಕ್ಕೆ ನಡ್ಕೊಂಡು ಬರ್ಬೇಕು ಅಂತ.
ಬೆಳವಣಿಗೆ ಒಂದು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಂದ್ರೆ ಮೊದಲು ರೈತ ಕುಟುಂಬದಲ್ಲಿ ಇರ್ತಾರೆ ದೇವರಾಜ್ ಸಾಹೇಬರು. ರೈತ ಕುಟುಂಬದಲ್ಲಿದ್ದು ಅವರ ಒಂದು ವ್ಯವಸಾಯ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಹಠಾತ್ ಆಗಿ ರಾಜಕೀಯ ಒಂದು ವಿಭಾಗಗಳು ಮೈಸೂರು ಕ್ಷೇತ್ರದಲ್ಲಿ ಆದಂತ ಒಂದು ಸಂದರ್ಭಗಳನ್ನ ನಾವು ತಿಳ್ಕೊಂಡು ಓದ್ಕೊಂಡಿದೀವಿ. ಹಂಗಾಗಿ ಅವರು ಈ ರಾಜಕೀಯ ಕ್ಷೇತ್ರಕ್ಕೆ ಬರ್ಬೇಕು ಅಂತಂದ್ರೆ ಮೈಸೂರು ಭಾಗದ ಸಾವುಕಾರ್ ಚೆನ್ನಯ್ಯ ಅಂತ ಹೇಳ್ಬಿಟ್ಟು ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ತರ್ತಕ್ಕಂಥ ಒಂದು ವ್ಯವಸ್ಥೆ, ಆ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಒಂದು ಭೂಮಿಗೆ ನಡ್ಕೊಂಡು ಹೋಗಿ ಅಲ್ಲಿಂದ ಅವ್ರನ್ನ ಕರ್ತರ್ತಾರೆ ಏನು ಅರಸು ಸಾಹೇಬರನ್ನ.
ಯಾರಮ್ಮ ಸುಮ್ಮನೆ.
ಆಗ ಕೇವಲ ಇಪ್ಪತ್ತ ನಾಲ್ಕು ವರ್ಷ ಅವ್ರಿಗಾಗಿರ್ತದೆ ದೇವರಾಜ ಅರಸು ಸಾಹೇಬರಿಗೆ. ಹಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಏನು ಈ ಚುನಾವಣೆ ಅಂತಂದ್ರೆ ಚುನಾವಣೆ ಒಂದು ಇಂದಿರಾ ಗಾಂಧಿಯ ಒಂದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾನು ಹೋಗ್ಬೇಕನ್ನೋ ಒಂದು ಘಟನೆಗಳು ಕೂಡ ಅವ್ರಿಗೆ ಮನಸ್ಸಲ್ಲಿ ಕಾಡಿರ್ತದೆ. ಕಾಡಿರ್ಬೇಕಾದ್ರೆ ಕೂಡ ಅವ್ರ ಹತ್ರ ಒಂದು ಆ ಒಂದು ಠೇವಣಿ ಕಟ್ಲಿಕ್ಕೆ ಕೂಡ ಸಹ ಅವ್ರ ಹತ್ರ ಹಣ ಇರೋದಿಲ್ಲ. ಹುಡುಗ, ವ್ಯವಸಾಯದ ಹುಡುಗ. ಅಂತ ಸಂದರ್ಭದಲ್ಲಿ ಸಾವುಕಾರ ಚೆನ್ನಯ್ಯನವರು ಅವರನ್ನ ಆ ಠೇವಣಿಯನ್ನ ತುಂಬುತ್ತಾರೆ. ಠೇವಣಿ ತುಂಬಿ ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ತರ್ತಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅವರು ದಾಪುಗಾಲು ನೀಡುತ್ತಾ ಅಲ್ಲಿನಿಂದ ಇಲ್ಲಿವರೆಗೂ ಅವರ ಒಂದು ಹೆಸರನ್ನ ಗಳಿಸ್ತಕ್ಕಂಥ ಒಂದು ವಿಚಾರಗಳು ಎಷ್ಟೋ ನಾವು ಪ್ರತಿನಿತ್ಯ ನೋಡ್ತೀವಿ, ಕೇಳ್ತಾ ಇದ್ದೀವಿ. ಆದ್ರೆ ಇವತ್ತೇನಾದ್ರೂ ಈ ಒಂದು ರಾಜಕೀಯ ಇತಿಹಾಸದಲ್ಲಿ ದಲಿತ ವರ್ಗ ಆಗಿರ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಇವತ್ತೇನಾದ್ರೂ ನಾವಿಷ್ಟು ಮಾತ್ರ ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅದು ಯಾರೊಬ್ಬರು ಕೊಟ್ಟಿದ್ದು ಕೊಡುಗೆ ಅಲ್ಲ. ಬಾಬಾ ಸಾಹೇಬರ ಜೊತೆಗೆ ಎರಡನೇದಾಗಿ ದೇವರಾಜ ಅರಸು ಸಾಹೇಬರು ಇವತ್ತು ನಮಗೆ ಮಾತಾಡ್ಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗುತ್ತೆ. ರಾಜಕೀಯ ಧ್ವನಿಯಾಗಿ ಧ್ವನಿ ತುಂಬಿದಂತ ಏಕೈಕ ವ್ಯಕ್ತಿ ಅವರು ಅಂತ ಒಂದು ಅರಸು ಸಾಹೇಬರು. ಅಲ್ಲಿನಿಂದ ಏನು ಹಲವಾರು ಭೂ ಸುಧಾರಣೆ ಕಾಯ್ದೆಗಳ ಕಾಯ್ದೆಗಳನ್ನ ತಂದು ಭೂಮಿ ಉಳ್ಳುವವನಿಗೆ ಭೂಮಿ ಕಾಯ್ದೆ ಹಕ್ಕನ್ನು ಕೊಡಬೇಕು ಅಂತೇಳಿ ಜಾರಿಗೆ ತಂದಂತ ವ್ಯಕ್ತಿಗಳವರು. ಅದರ ಜೊತೆಗೆ ಇಡೀ ದೇಶದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂದಿನ ಕಾಲದಲ್ಲಿ ಅರವತ್ತ ಐದು ಸಾವಿರ ಜನ ಜೀತದಾಳುಗಳು ಇರ್ತಾರೆ. ದೇವರಾಜ ಅರಸು ಸಾಹೇಬರ ಒಂದು ಅವಧಿಯಲ್ಲಿ ಅರವತ್ತು ಐದು ಸಾವಿರ ಜನ ಜೀತದಾಳುಗಳು ಆ ಒಂದು ಜೀತದಿಂದ ಮುಕ್ತಿ ಆಗ್ಬೇಕು ಅಂತಂದ್ರೆ ನಾನು ಏನ್ ಮಾಡ್ಬೇಕು ಅಂತೇಳಿ ಅವರು ಕಾನೂನನ್ನ ಜಾರಿಗೆ ತರ್ತಾರೆ. ಆ ಜೀತದಾಳುಗಳನ್ನ ಜೀತದಿಂದ ಬಿಡುಗಡೆಗೊಳಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಜಾರಿಗೊಳಿಸಿ ಆ ಒಂದು ಜೀತ ಬಿಡುಗಡೆ ಕಾರ್ಯಕ್ರಮವನ್ನ ಕೈಗೆತ್ತಿಕೊಂಡು ಜೀತದಿಂದ ಅರವತ್ತೈದು ಸಾವಿರ ಜನವನ್ನ ಮುಕ್ತಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ದೇವರಾಜ ಅರಸು ಸಾಹೇಬ್ರದ್ದು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನಿವತ್ತು ಕೊಡಗು ಮತ್ತೆ ಮಂಗಳೂರು ಆ ಭಾಗದಲ್ಲಿ ಇವತ್ತೇನಾದ್ರೂ ಕಾಡು ಉಳ್ಕೊಂಡಿದೆ, ಇವತ್ತು ಕಾಡನ್ನೆಲ್ಲ ಕಡಿದು ಬಿಸಾಕ್ತಾ ಇದೀವಿ. ಕಾಡು ಇವತ್ತು ನಮ್ಮ ಕಡೆ ಕಡಿಮೆ ಆಗಿದೆ, ಕಾಡು ಮರ ಉಳ್ಕೊಂಡಿದೆ ಅಂತಂದ್ರೆ ಆ ಕಾಡು ಮರ ಉಳ್ಕೊಳ್ಳೋದಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂತ ಹೇಳಿ ಕೂಡ ನಮ್ಗೆ ನಮ್ಗೆ ಇದುವರೆಗೂ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಏನು ಸರ್ಕಾರಗಳು ಆಳುವಂತ ಸರ್ಕಾರಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆಳುವ ಸರ್ಕಾರಗಳು ಗಿಡ ನೆಡಬೇಕು ಅಂತ ಹೇಳ್ತವೆ, ಇನ್ನೊಂದ್ ಇನ್ನೊಂದು ಮಾಡ್ತಾ ಇರ್ತೀವಿ. ಆದ್ರೆ ಇವತ್ತು ನೇರವಾಗಿ ಕಾಡು ಉಳಿಬೇಕು ಅಂತಂದ್ರೆ ಆ ಕಾಡನ್ನ ಉಳಿಸ್ತಕ್ಕಂಥ ಕಾಯ್ದೆಯನ್ನ ಎಚ್ ಕೆ ಪಾಟೀಲ್ ಸಾಹೇಬರು ಅಂದಿನ ಒಂದು ಸಚಿವರ ಸ್ಥಾನದಲ್ಲಿ ನಮ್ಮ ದೇವರಾಜ ಅರಸು ಸಾಹೇಬರ ಮುಖ್ಯಮಂತ್ರಿಗಳ ಒಂದು ಸಚಿವ ಸಂಪುಟದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬರು ಇರ್ತಾರೆ. ಅವರ ಮುಖಾಂತರ ಕಾಡು ಉಳಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಜಾರಿ ಮಾಡಿಸಿ ಆ ಕಾಡು ಬೆಳೆಸ್ತಕ್ಕಂಥ ಒಂದು ಒಂದು ಹಕ್ಕುಗಳನ್ನ ಅಲ್ಲಿ ಕೊಟ್ಟು ಕಾಡನ್ನು ಉಳಿಸಿ ಬೆಳೆಸುವಂತ ಒಂದು ಯೋಜನೆಗಳನ್ನ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ.
ಇದೇ ಒಂದು ಸೂಚನೆ, ಹಿಂದುಳಿದ ವರ್ಗದವರು ನೀವು ಚೇರ್ ಎಳ್ದು ಕೂತ್ಕೊಳ್ರಿ, ನಿಮ್ದು ಅಧಿಕಾರ ಇದೆ. ಉನ್ನತ ಇವರೇ ಎಲ್ಲ ಕೂತ್ಕೊಳ್ಳೋದು ನಮ್ಮ ಅಧಿಕಾರ. ನಾವು ಈ ದೇಶದ ಪ್ರಜೆ, ಸಂವಿಧಾನದ ಚೇರ್ ಎಳ್ದಾಗಿ ಕೂತ್ಕೊಳ್ಳಿ, ನಿಮ್ಮ ಅಧಿಕಾರ ನೋಡಿಸಿ ಅಂತ ಒಂದು ಆ, ಇದು ಕೊಟ್ರು. ಇದರಿಂದ ಇವತ್ತು ಹಿಂದುಳಿದ ವರ್ಗ ಹೋರಾಡ್ತಾ ಇದೆ. ಇವತ್ತು ಯಾರು ಹಿಂದುಳಿದ ವರ್ಗದವರು ಯಾರು ಮುಖ್ಯಮಂತ್ರಿ ಆಗಿರ್ತಾರೆ.